ಹಾಯ್ ಫ್ರೆಂಡ್ಸ್ ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಪನ್ನೀರ್ ಗ್ರೇವಿ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಹಾಗೆ ಇದಕ್ಕೆ ಏನೇನು ಇಂಗ್ರಿಡಿಯಂಟ್ಸ್ ಬೇಕಂತ ನೋಡೋಣ ಬನ್ನಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಎರಡು ಈರುಳ್ಳಿ ಬೆಳ್ಳುಳ್ಳಿ ಅಲ್ಲ ಎರಡು ಮೆಣಸಿನ್ಕಾಯಿ ಎರಡು ಟೊಮೊಟೊ ಹಾಗೆ ಬಟಾಣಿ ಸ್ವಲ್ಪ ನೀರಲ್ಲಿ ಹಾಕಿ ಬೇಯಿಸೋಕೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ನೀರೆಲ್ಲ ಇದಾಗಲಿ ತವಾ ಬಿಸಿಯಾಗಲಿ ಪನ್ನೀರು ಬಿಸಿದ್ದು ಫ್ರೆಶ್ ಇದು ಮನೆಯಲ್ಲೇ ಮಾಡಿರೋದು ಈಗ ನೋಡಿ ತವಾ ಬಿಸಿಯಾಗಿದೆ ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಕಾಯಿಲೆ ಆಮೇಲೆ ಅಲ್ಲ ಹಾಕೊಂಡಿದ್ದೀನಿ ಹಾಕ್ಕೊಂಡಿದ್ದೀನಿ ಫಸ್ಟು ಸ್ವಲ್ಪ ಲೈಟಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಣ ನೋಡಿ ಈ ಥರ ಚೆನ್ನಾಗಿ ಫ್ರೈ ಆಗಲಿ ನೋಡಿ ಈಗಾಗಿದೆ ಈರುಳ್ಳಿ ಹಾಕೋತಾ ಇದ್ದೀನಿ ಇದನ್ನು ಅಷ್ಟೇ ಸ್ವಲ್ಪ ಲೈಟಾಗಿ ಫ್ರೈ ಆಗಲಿ ಫ್ರೆಂಡ್ಸ್ ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ ಸ್ವಲ್ಪ ಹಾಫ್ ಫ್ರೈ ಆಗಿದೆ ಇದರಲ್ಲಿ ಇವಾಗ ನಾವು ಟೊಮೊಟೊ ಹಾಕೋಣ ಇದನ್ನು ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇನ್ನೇಲಿ ಸ್ವಲ್ಪ ಲೈಟಾಗಿ ಎಣ್ಣೆಲಿ ಫ್ರೈ ಆಗೋರ್ಗು ಮತ್ತೆ ಎರಡು ಹಸಿ ಮುಂಚುನಕೆ ಹಾಕೋಣ ನೋಡಿ ಫ್ರೆಂಡ್ಸ್ ಯಾರು ನಮ್ಮ ಚಾನಲ್ ಹಸಬರು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಶೇರ್ ಮಾಡಿ ನೋಡಿ ಇಲ್ಲಿ ಬಟಣೆ ಬೇಯಿಸಾಕಿಟ್ಟಿದ್ವಲ್ಲ ಬೆಂದಿದೆ ನೋಡಿ ಇಷ್ಟು ಚೆನ್ನಾಗಿ ಯಾಕಂದರೆ ಪನ್ನೀರಲ್ಲಿ ಹಾಕಿ ಬೇಯಿಸ್ತೀರಾ ಬೇಯ್ಯಲ್ಲ ನೋಡಿ ಬೆಂದಿದೆ ಇವಾಗ ಗ್ಯಾಸ್ ಆಫ್ ಮಾಡ್ಕೋಣ ಇದನ್ನು ಫ್ರೈ ಆಗಿದೆ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಿಲ್ಲಂದರೆ ಹಸಿ ವಾಂಶನೆ ಇರುತ್ತೆ ಈ ಥರ ಸ್ವಲ್ಪ ಫ್ರೈ ಮಾಡ್ಕೇ ಇರಬೇಕು ಸ್ವಲ್ಪ ಒಂದು ಗ್ಲಾಸ್ ಅಷ್ಟು ನೀರು ಹಾಕೋಣ ನೀರು ಹಾಕಿ ಬೇಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ ಪನ್ನೀರ್ದು ಗ್ರೇವಿ ನೋಡಿ ಫ್ರೈ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ನೋಡಿ ನೀರೆಲ್ಲ ಸುಟ್ಟೋಗಿಬಿಟ್ಬಿಟ್ಟು ಬರೀ ಈರುಳ್ಳಿ ಟೊಮೊಟೊ ಅವೇ ಇದ್ದಾವೆ ಇದೆ ಅದನ್ನು ಚೆನ್ನಾಗಿ ಇದು ಆಗಿದೆ ಇವಾಗ ಇದನ್ನು ತಣ್ಣಗಾಕಿಡೋಣ ತಣ್ಣಗಾಗಿದೆ ಮಿಕ್ಸಿಗೆ ಹಾಕೋಣ ಫುಲ್ಲು ಗ್ರೈಂಡಾಗಿ ಸಣ್ಣ ಮಿಕ್ಸಿಗೆ ಹಾಕ್ಕೋಬೇಕಿದು ನೋಡಿ ಈ ಥರ ಸಣ್ಣ ಆಗಿರಬೇಕು ಇವಾಗ ಇದಕ್ಕೆ ಏನೇನು ಬೇಕಂತ ನೋಡೋಣ ಸೋಂಪು ಹಾಕೊಳ್ಳಿ ಒಂದು ಸ್ಪೂನು ಎರಡು ಏಲಕ್ಕಿ ಮೆಣಸು ಮತ್ತು ದೊಡ್ಡ ಏಲಕ್ಕಿ ಒಂದು ಎರಡು ಚಕ್ಕೆ ಜೀರಿಗೆ ಒಂದು ಸ್ಪೂನು ಇಲ್ಲ ಹಾಫ್ ಸ್ಪೂನ್ ಹಾಕ್ಕೊಳ್ಳಿ ಕಸ್ತೂರಿ ಮೆಹಿ ಸ್ವಲ್ಪ ಪಲಾವ್ ಎಲೆ ನೋಡಿ ಇಲ್ಲಿ ತವಾ ಬಿಸಿ ಮಾಡೋಕ್ಕಿಟ್ಟಿದ್ದೀವಿ ಇಟ್ಟಿದ್ದೀವಿ ಅಲ್ಲಿ ಇದರಲ್ಲಿ ಒಂದೇ ಮೂರು ಸ್ಪೂನ್ ಆಯಿಲ್ ಹಾಕೋಣ ಸ್ವಲ್ಪ ಬಿಸಿ ಆಗಲಿ ಬಿಸಿ ಆದಮೇಲೆ ಎರಡು ಏಲಕ್ಕಿ ಅವೆಲ್ಲ ನಾವು ಇವಾಗ ತೋರಿಸಿದ್ನಲ್ಲ ಎಲ್ಲ ಇಂಗ್ರೀಡಿಯಂಟ್ಸ್ ಹಾಕ್ತಾಯಿದ್ದೀನಿ ನೋಡಿ ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಅವನು ನೋಡಿ ಚೆನ್ನಾಗಾಗಿದ್ದಾವೆ ಇವಾಗ ಅದು ಮಿಕ್ಸಿಗೆ ಹಾಕ್ಕೊಂಡಿದ್ದೀವಲ್ಲ ಅದನ್ನ ಹಾಕೋಣ ಅದರಲ್ಲೇ ಅದು ಎಣ್ಣೆಲ್ಲೇ ಸುಡಬೇಕಿದ್ನೋ ಆಲ್ಮೋಸ್ಟ್ ಅಲ್ಲಿ ಅರ್ಧ ಫ್ರೈ ಆಗಿದೆ ಇಲ್ಲಿ ಅರ್ಧ ಸ್ವಲ್ಪ ಆಯಿಲಲ್ಲೇ ಫ್ರೈ ಮಾಡ್ಕೋಣ ನೀವು ಈ ಥರ ಟ್ರೈ ಮಾಡಿ ಚೆನ್ನಾಗಿ ಇರುತ್ತೆ ಇವಾಗ ಬಂದ್ಬಿಟ್ಟು ಸ್ವಲ್ಪ ಅರಿಶಿಣ ಧನಿಯಾ ಪುಡಿ ಒಂದು ಸ್ವಲ್ಪ ಹಾಗೆ ಖಾರ ಪುಡಿ ರೆಡ್ ಚಿಲ್ಲಿ ಒಂದು ಜೀರಾ ಪೌಡರ್ ಒಂದು ಸ್ವಲ್ಪ ಗರಂ ಮಸಾಲ ಜಾಸ್ತಿ ಬೇಡ ಸ್ವಲ್ಪ ಹಾಕ್ಕೊಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ ಅದನ್ನು ಮಸಾಲೆ ಗ್ರೇವಿಯಲ್ಲೇ ಚೆನ್ನಾಗಿ ಅದನ್ನು ಬಾಯ್ಲ್ ಆಗಬೇಕು ಎಲ್ಲ ಹಸಿ ವಾಸನೆ ಹೋಗಬೇಕು ನೋಡಿ ಗ್ರೇವಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ ಆಮೇಲೆ ನೋಡಿ ಬೇಕಾದರೆ ನೀವು ಹಾಕೊಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿನ ಸಣ್ಣ ಕಟ್ ಮಾಡಿರೋದು ಹಾಕೋತಾ ಇದ್ದೀನಿ ಇವಾಗ ನೀವು ಲಾಸ್ಟಲ್ಲೂ ಹಾಕೋಬೋದು ನಾನು ಇವಾಗೇ ಹಾಕೋತಾ ಇದ್ದೀನಿ ಅದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಆಗುತ್ತೆ ಅದಕ್ಕೋಸ್ಕರ ಸ್ವಲ್ಪ ನೋಡಿ ನೀರು ನಿಮಗೆ ಎಷ್ಟು ಗಂಟೆ ಸಿ ಬೇಕೋ ಅಷ್ಟು ಹಾಕ್ಕೊಳ್ಳಿ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಗ್ರೇವಿ ಇದ್ದರೆ ಚೆನ್ನಾಗಿರಲ್ಲ ಗೀ ರೈಸಿಗೂ ತಿನ್ಬೋದು ನಾವು ಆವಾಗಲೇ ಬಾಯ್ಲ್ ಮಾಡ್ಕೊಂಡಿದ್ದೀವಲ್ಲ ಬಟಾಣಿ ಹಾಕೋತಾ ಇದ್ದೀನಿ ಅಲ್ಲಿ ಹಾಕಿ ಬಾಯಿಲ್ ಮಾಡಿದ್ವಿ ಇವಾಗ ಇಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆಗುತ್ತೆ ಆಮೇಲೆ ಪನ್ನೀರ್ನ ಸಣ್ಣದಾಗಿ ಈ ಥರ ಕಟ್ ಮಾಡಿಕೊಂಡು ಹಾಗೆ ಇವಾಗ ಗ್ರೇವಿ ಆಗಿದೆ ಅಲ್ವಾ ಅದರಲ್ಲಿ ಹಾಕೋಣ ನೀವು ಫ್ರೈ ಮಾಡಿ ಹಾಕೋಬೋದು ಈಗನೂ ಹಾಕೋಬೋದು ನಾನು ಡೈರೆಕ್ಟಾಗಿ ಹಂಗೆ ಹಾಕೋತಾ ಇದ್ದೀನಿ ಅದು ಫ್ರೈ ಮಾಡಿ ಟೇಸ್ಟ್ ಬೇರೆ ಇರುತ್ತೆ ಇದು ಬೇರೆ ಇರುತ್ತೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪೂರಿ ಜೊತೆಗೂ ತಿನ್ಬೋದು ಇದನ್ನು ನೋಡಿ ಫ್ರೆಂಡ್ಸ್ ಆಗಿದೆ ಇವಾಗ ಸರ್ವ್ ಮಾಡೋಣ ಗ್ಯಾಸ್ ಆಫ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್ ನೀವು ಒಂದು ಸಾರಿ ಟ್ರೈ ಮಾಡಿ ನಮಗೆ ಕಮೆಂಟ್ ಮಾಡಿ ಹೇಗಾಗಿದೆ ಅಂತ ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ತಪ್ಪದೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಓಕೆ ಬಾಯ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ